ಅರ್ಧಂಬರ್ಧ ಬಟ್ಟೆ, ಹಾಫ್ ಚಡ್ಡಿ ಹಾಕೊಂಡು ಅಂತವ್ರನ್ನ ಬಿಡ್ತಾರೆ, ಪಂಚೆ ಹಾಕೋ ಬಂದವ್ರನ್ನ ಬಿಡಲ್ಲ ಅಂತಂದ್ರೆ ಇದೇನ್ ಸರ್ ಇದು? ಊರಿನ ಹಲವಾರು ಮಾಲ್ಗಳು ಪಂಚೆ ಹಾಕೋ ಬಂದ್ರೆ ಏನೋ ಅವಮಾನ ಅವ್ರಿಗೆ, ಒಳಗಡೆ ಬಂದ್ರೆ ಅವಮಾನ. ಅದೇ ರೈತ ಬೆಳೀತಕ್ಕಂಥ ಅನ್ನವನ್ನ ಮಾರಾಟ ಮಾಡಿ ಇವತ್ತು ಎಷ್ಟೋ ಮಳಿಗೆಗಳು ನಡೀತಾ ಇದೆ ಮಾಲ್ ಒಳಗಡೆ. ಸೊ ಅದೇ ರೈತ ನಾಳೆ ದಿನ ಏನು ಕೊಡೋದಿಲ್ಲ ಒಳಗಡೆ ನಿಮ್ಗೆ ಅಂತಂದ್ರೆ ಹೇಗೆ ತಾನೇ ಇವ್ರು ಮಾಲ್ ನಡೆಸೋದಕ್ಕೆ ಸಾಧ್ಯ? ಆಮೇಲೆ ಈ ಮಾಲ್ ಒಳಗಡೆ ಬರ್ತಕ್ಕಂಥ 90%ಕ್ಕಿಂತ ಹೆಚ್ಚು ಜನ ರೈತರ ಮಕ್ಕಳೇ ಒಳಗಡೆ ಬರೋದು. ಹಾಗಾದ್ರೆ ಪ್ಯಾಂಟ್ ಹಾಕ್ತವ್ರಿಗೆ ಅಷ್ಟೇ ಮರ್ಯಾದೆ. ಇಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾವ್ದೋ ರಾಜ್ಯದವರು ಸರ್, ಕರೆಕ್ಟ್ ಆಗಿ ಬಟ್ಟೆ ಹಾಕೋರಲ್ಲ, ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಒಳಗಡೆ ಬರ್ತಾರೆ, ಅವ್ರನ್ನ ಬಿಡ್ತೀರಾ? ಶಿಸ್ತಾಗಿ ಪಂಚೆ ಹಾಕೊಂಡು ಬರ್ತಕ್ಕಂಥವ್ರು ಒಳಗಡೆ ಬಿಡಲ್ಲ ಅಂತಂದ್ರೆ ಇದೇನ್ರಿ ಸರ್? ಎಲ್ಲೋ ಲಲ್ಲೆ ಹೊಡಿತಾ ಇರ್ತಾರೆ ಸರ್ ಕೂತ್ಕೊಂಡು, ಅಲ್ಲಿ ಹೆಣ್ಮಗಳು ಗಂಡ್ ಮಕ್ಳು ಇಬ್ರು ಸೇರ್ಕೊಂಡು ಲಲ್ಲೆ ಹೊಡಿತಾ ಇರ್ತಾರೆ ಕೂತ್ಕೊಂಡು, ಅರ್ಧಂಬರ್ಧ ಬಟ್ಟೆ ಹಾಫ್ ಚಡ್ಡಿ ಹಾಕೊಂಡು ಅಂತವ್ರನ್ನ ಬಿಡ್ತಾರೆ, ಪಂಚೆ ಹಾಕೋ ಬಂದವ್ರನ್ನ ಬಿಡಲ್ಲ ಅಂತಂದ್ರೆ ಇದೇನ್ ಸರ್ ಇದು? ಇದೇನ್ ನಡೀತಾ ಇದೆ ರಾಜ್ಯದಲ್ಲಿ ಸರ್?
ಸರ್, ಈಗ ಘಟನೆ ಬಗ್ಗೆ ಕನ್ನಡ.
ಸರ್, ಈಗ ನಾವು ಬಂದಿದ್ದೀವಿ, ಆ ಮಾಲ್ನ ಮ್ಯಾನೇಜ್ಮೆಂಟ್ ಅವ್ರು ಯಾವ್ದಿರ ಬರಲೇಬೇಕು ಸರ್. ಇನ್ ಕೆಲವೇ ಕ್ಷಣಗಳಲ್ಲಿ ನಿನ್ನೆ ಅನ್ಯಾಯಕ್ಕೊಳಗಾದಂಥ ರೈತರು ಇಲ್ಲಿಗೆ ಬರ್ತಾ ಇದ್ದಾರೆ. ಆ ರೈತರ ಮುಂದೆ ಇಡೀ ಮಾಲ್ನ ಒಂದು ಸಮಕ್ಷಮದಲ್ಲಿ ಆ ರೈತನಿಗೆ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಲಿಲ್ಲ ಅಂದ್ರೆ ನಮ್ಮ ಅರೆಸ್ಟ್ ಮಾಡಿದ್ರೂ ಪರವಾಗಿಲ್ಲ, ಇಲ್ಲಿಂದ ನಾವು ಎದ್ದು ಹೋಗೋದಿಲ್ಲ ಯಾವುದೇ ಕಾರಣಕ್ಕೂ. ಇಡೀ ರಾಜ್ಯದ ಕ್ಷಮೆಯನ್ನು ಕೇಳಬೇಕು. ನೆನ್ನೆ ಯಾರೊಬ್ಬ ಮ್ಯಾನೇಜರ್ ಮಾತಾಡ್ತಾರೆ ನೋಡಿ ಆ ವಾಯ್ಸ್ ರೆಕಾರ್ಡಲ್ಲಿ, ಯಾವುದೇ ಪಂಚೆ ಇದ್ರೆ ಎಸ್ಕಲೇಟರ್ ಏನೋ ಹಿಡ್ಕೊಬಿಡ್ತದೆ ಅಂತ ಹೇಳಿ. ಹಂಗಾರೆ ಇಲ್ಲಿ ಎಷ್ಟೋ ಜನ ಪಂಚೆನ ಏನು ಎಸ್ಕಲೇಟರ್ ಸಿಗಾಕೊಳ್ಳಿ ಅಂತಾನೆ ಹಾಕೋ ಬರ್ತಾರೆ, ನಮ್ಮ ಮರ್ಯಾದೆಗೋಸ್ಕರ ಹಾಕೋ ಬರೋದು ಸರ್ ನಾವು. ಆದ ಕಾರಣ ಮ್ಯಾನೇಜರ್ ಯಾರಿದ್ದಾರೆ, ಮ್ಯಾನೇಜರ್ ಮತ್ತೆ ಮಾಲ್ಗೆ ಸಂಬಂಧಪಟ್ಟವ್ರು ಮುಖ್ಯ ಸ್ಥಾನದಲ್ಲಿ ಯಾರಿದ್ದಾರೆ ಅವರು, ಆ ರೈತ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ, ಆ ರೈತನಿಗೆ ಅವ್ರು ಕ್ಷಮೆ ಕೇಳೋವರೆಗೂ ಇಲ್ಲಿಂದ ನಾವು ಯಾವುದೇ ಕಾರಣಕ್ಕೂ ಎದ್ದೋಗೋದಿಲ್ಲ ಸರ್, ಇದು ಖಚಿತವಾಗಿ. ಮತ್ತೆ ಮಾಲ್ ಅವರು ಸ್ಪಷ್ಟೀಕರಣ ಕೊಡಬೇಕು, ನಿನ್ನೆ ಆಗಿದ್ದಂತೆ ಈ ಘಟನೆಗೆ ಕಾರಣ ಏನು, ಯಾರ ಕಾರಣ. ಆಮೇಲೆ ಇಲ್ಲಿ ಎಲ್ಲಿ ನೋಡಿದ್ರು ಕನ್ನಡದವ್ರಿಗೆ ಅವಕಾಶ ಕೊಡಲ್ಲ ಸರ್ ಸೆಕ್ಯೂರಿಟಿ ಅವರು. ಅವ್ರಿಗೆ ಏನಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಅವ್ರನ್ನ ಕರ್ಕೊಬಂದಿದ್ದು ಪದೇ ಪದೇ ಒಂದ್ಸತಿ ಮೆಟ್ರೋದಲ್ಲಾಯ್ತು, ಈಗ ಇಲ್ಲಿ ಅವಮಾನ. ಈ ಅವಮಾನವನ್ನು ಸಹಿಸ್ಕೊಳ್ಳೋದಕ್ಕೆ ನಾವು ಯಾರೂ ಸಹಿಸಲ್ಲ. ಇವತ್ತು ನಮ್ಮ ಅಣ್ಣವರ ಅಭಿಮಾನಿಗಳು, ನಮ್ಮ ಯುವ ಕರ್ನಾಟಕ ವೇದಿಕೆ ಪ್ರತಿಯೊಬ್ಬರು, ನಮ್ಮ ಕನ್ನಡ ಅಭಿಮಾನಿಗಳು ಪ್ರತಿಯೊಬ್ಬರು ಇಲ್ಲಿ ಬಂದಿದ್ದೀವಿ. ನಮ್ಮ ಉದ್ದೇಶ ಒಂದೇ, ಆ ರೈತನಿಗೆ ನ್ಯಾಯ ಸಿಗಬೇಕು. ಇನ್ನು ಮುಂದೆ ರಾಜ್ಯದ ಯಾವುದೇ ಮಾಲ್ಗಳಾಗಿರ್ಬೋದು ಅಥವಾ ಯಾವುದೇ ಮೆಟ್ರೋ ಸ್ಟೇಷನ್ಗಳಾಗಿರ್ಬೋದು, ಎಲ್ಲೂ ಸಹ ಯಾರೋ ಪಂಚೆಲೇ ಬರಲಿ ಅಥವಾ ಟವಲಲ್ಲೇ ಬರಲಿ ಅವೆಲ್ಲ ಗೊತ್ತಿಲ್ಲ, ಆತ ಮನುಷ್ಯ ಅನ್ನೋದನ್ನ ದಯವಿಟ್ಟು ಮರಿಬಾರ್ದು. ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಗೌರವವನ್ನು ಕೊಡಬೇಕಾದಂಥ ಕೆಲಸವನ್ನು ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಅವರು ಮುಚ್ಕೊಂಡು, ಮಾಲ್ ಮುಚ್ಕೊಂಡು, ಸ್ಟೇಷನ್ ಮುಚ್ಕೊಂಡು ಮನೆಗೆ ಹೋಗ್ಲಿ.